ಕವರ್ ನಿಂಗೇನಕ್ಕೆ?
ಬೇಕು ಕಟಕ್ ಕಟಕ್ ಕಣ್ಸಕ್ಕೆ.
ಕಟಕ್ ಕಟಕ್ ಅನ್ಸಕ ತಗೊಂಬಿಡಪ್ಪ.
Hi friends, welcome back to C K M Naveen YouTube channel. ಈ ವಿಡಿಯೋನ ನಾನು ನಮ್ಮ ಹಸ್ಬೆಂಡ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಬಟ್ ಇದು ಅಪ್ಲೋಡ್ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ಅಪ್ಲೋಡ್ ಆದ್ರೆ ನನ್ಗೂ ಖುಷಿ. ಏನಪ್ಪ ಇವತ್ತಿನ ವಿಶೇಷ ಅಂದ್ರೆ, ನೆಕ್ಸ್ಟ್ ವೀಕ್ ಅಲ್ಲಿ ನಮ್ಮ ಹಸ್ಬೆಂಡ್ ಬರ್ಡೇ ಇದೆ. ಅಂದ್ರೆ ಸಿ ಕೆ ಎಂ ನವೀನ್ ಅವ್ರದ್ದು ಬರ್ಡೇ ಇದೆ. ಲಾಸ್ಟ್ ಟೈಮು ಅವ್ರಿಗೆ ಬರ್ಡೇಲಿ ರೈಡಿಂಗ್ ಜಾಕೆಟ್ ಕೊಡ್ಸಿದ್ದೆ. ಅವರು ಟ್ರಾವೆಲಿಂಗ್ ಮಾಡ್ತಾ ಇರೋದ್ರಿಂದ ಅದ್ರ ರಿಲೇಟೆಡ್ ಆಗಿ ಏನಾದ್ರೂ ಕೊಡಿಸ್ಬೇಕು ಅಂತ ನಂಗೆ ತುಂಬಾ ಇಷ್ಟ. ಸೊ ಈ ವರ್ಷನೂ ಅವ್ರಿಗೆ ಇಷ್ಟ ಆಗೋ ತರ ಒಂದು ಪ್ರಾಡಕ್ಟ್ ಅಥವಾ ಐಟಮ್ಸ್ ನ ತಗೊಂಡ್ ಬಂದಿದ್ದೀನಿ. ಇದನ್ನ ತಗೊಂಬರಕ್ಕಿಂತ ಮುಂಚೆ ನಾನು ಅವರು ಅಂಗಡಿಲಿ ಹೋಗ್ಬಿಟ್ಟು ಆಲ್ರೆಡಿ ನೋಡಿದ್ವಿ. ಅದು ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ನಾನೇ ಬೇಡ, ಪ್ರೈಸ್ ಜಾಸ್ತಿ ಆಯ್ತು ಅಂತ ಅದನ್ನ ತಗೊಳಕ್ ಬಿಡ್ಲಿಲ್ಲ. ಯಾಕಂದ್ರೆ ಅದನ್ನ ನಾನ್ ಕೊಡಿಸ್ಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು. ಸೊ ಫೈನಲಿ ಅವ್ರು ಇವತ್ತು ಡ್ಯೂಟಿಗೆ ಹೋಗಿದ್ರು, ನಾನ್ ತಗೊಂಡ್ ಬಂದಿದ್ದೀನಿ. ಇವತ್ತು ಇದನ್ನ ಅವ್ರಿಗೆ ಕೊಟ್ರೆ ಅವ್ರಿಗೆ ಇಷ್ಟ ಆಗುತ್ತಾ ಅಥವಾ ಅವ್ರು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. ನನ್ ಮಗನು ಈ ವಿಡಿಯೋಗೋಸ್ಕರ ಕಾಯ್ತಾ ಇದ್ದಾನೆ, ಅಪ್ಪ ಬರ್ಲಿ ಕೊಡೋಣ ಅಂತ ಕಾಯ್ತಾ ಇದ್ದಾನೆ. ಇದ್ರ ಜೊತೆ ಇದನ್ನ ಅಂಗಡಿಲಿ ತಗೊಂಡ್ ಬಂದಿದ್ದೀನಿ. ಇನ್ನ ಎರಡು ಐಟಮ್ಸ್ ನ ಆನ್ಲೈನ್ ಅಲ್ಲಿ ಬುಕ್ ಮಾಡಿ ತರ್ಸಿದೀನಿ. ಎರಡನ್ನು ಹಾಕಿ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಓಪನ್ ಮಾಡಿದಾಗ ರಿಯಾಕ್ಷನ್ ನೋಡೋಣ. ಇವಾಗ ಫಸ್ಟ್ ಫೋನ್ ಮಾಡೋಣ, ಎಲ್ಲಿದ್ದಾರೆ ಅಂತ ಕೇಳೋಣ. ಪಪ್ಪು ಫೋನ್ ತರಗಿಲ್ಲ ನಂದು ಹೋಗಿ.
YouTube channel.
ಬನ್ನಿ, ಇವಾಗ ಫಸ್ಟ್ ಅವ್ರಿಗೆ ಫೋನ್ ಮಾಡೋಣ, ಎಲ್ಲಿದ್ದಾರೆ ಅಂತ ಕೇಳ್ತೀನಿ. ಅಪ್ಪ ಎಲ್ಲಿದೆ?
ಹಾ, ಏನ್ ಹೇಳಪ್ಪ?
ಎಲ್ಲಿದೆಯಪ್ಪ?
ಬರ್ತಾ ಇದೀನಿ, ಯಾಕೆ ಹೇಳು?
ಹಾ ಕೇಳ್ದೆ, ಎಷ್ಟೊತ್ತಾಗುತ್ತೆ?
ಇಲ್ಲೇ ಇದೀನಿ, ಒಂದು ಐದು ನಿಮಿಷ.
ಹ್ಮ್ ಸರಿ ಸರಿ ಆಯ್ತು.
ಅಪ್ಪ ಬೇಗ ಬಾ.
ಹಾ ಸರಿ ಸರಿ, ಬರ್ತೀನಿ ಹೇಳು.
ಹ್ಮ್ ಸರಿ ಆಯ್ತು. ಇನ್ ಫೈವ್ ಮಿನಿಟ್ಸಲ್ಲಿ ಬರ್ತಾರಂತೆ.
A few moments later.
Gate sound ಆಗ್ತಿದೆ, ಮೋಸ್ಟ್ಲಿ ಬರ್ತಾ ಇದ್ದಾರೆ. ಬಂದ್ರು, ಬನ್ನಿ.
ಏನಪ್ಪ,
ಏನಿಲ್ಲಪ್ಪ,
ಏನದು ಬಾಕ್ಸು ಇದೇ?
ಗಿಫ್ಟ್
ನೀನು ವಿಡಿಯೋ ಮಾಡ್ತಿದ್ಯಲ್ಲ.
ನಿನ್ ಬರ್ಡೇಗೆ advance happy birthday and gift.
Thank you, thank you so much, thank you ಮಗನೇ.
ಅಪ್ಪ happy birthday
ಏನಿ ಓಪನ್ ಮಾಡಿದ್ರೆ ಗೊತ್ತಾಗುತ್ತೆ.
ಏನಿರ್ಬೋದು? ಇಲ್ಲ ಇಲ್ಲ, ಫಸ್ಟ್ ಗೆಸ್ ಮಾಡಬೇಕು, ಆಮೇಲೆ ಓಪನ್ ಮಾಡೋಕ್ಕಾಗೋದು.
ನನೀಗ
ನಿನಗೇನೆ
ಅಲ್ಲ, ಇವೆಲ್ಲ ಯಾವಾಗ ತಗೊಂಬಂದೆ ಅಂತ ನೋಡಿ ಫ್ರೆಂಡ್ಸ್. ನಮಗೆ ಗಿಫ್ಟ್ ಅಂತೆ, ನಮಗೆ ಗೊತ್ತಿಲ್ದಂಗೆ ವಿಡಿಯೋ ಬೇರೆ ಮಾಡ್ತಾ ಇದಾರೆ. I think ಇದ್ರೊಳಗಡೆ ವೆಯ್ಟು ಇಲ್ಲ ಅಷ್ಟೊಂದು,
ವೆಯ್ಟ್ಲೆಸ್. ಇನ್ನೂ ಅದರೊಳಗಡೆ ಟೋಟಲ್ ತ್ರೀ ಐಟಮ್ಸ್ ಇದೆ. ಇರ್ಬೋದು.
ಗೊತ್ತಾಗ್ತಾ ಇಲ್ಲ. ಬನ್ನಿ ಫಸ್ಟ್ ಓಪನ್ ಮಾಡೋಣ. ಸುಮ್ಮನೆ ನನಗೂ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಾ ಇದೆ, ಯಾಕೆಂದ್ರೆ ಇಷ್ಟು ದೊಡ್ಡ ಬಾಕ್ಸ್ ಇದೆ, ಇದ್ರೊಳಗಡೆ ಎರಡು ಮೂರು ಐಟಮ್ ಅಂತೆ. ನೋಡೋಣ. ಏನಪ್ಪಾಜಿ, ಓಪನ್ ಮಾಡೋಣ?
ಮಾಡು. ಸರ್ಪ್ರೈಸ್ ಸರ್ಪ್ರೈಸ್.
ಏನಿದೆ ಅಪ್ಪಾಜಿ ಇದ್ರಲ್ಲಿ? ಸರ್ಪ್ರೈಸಾ?
ಬರ್ತಡೆಗೆ ಲಾಸ್ಟ್ ಇಯರ್ ನನ್ನ ಬರ್ತಡೆಗೆ ರೈಡಿಂಗ್ ಜಾಕೆಟ್ ಕೊಟ್ಟಿದ್ರು. ಈ ವರ್ಷ ಒಟ್ಟಿಗೆ ನನ್ನ ರೈಡಿಂಗಿಗೆ ಸಂಬಂಧಪಟ್ಟಿದ್ದೆ ನಾನು.
ಇದ್ರೂ ಇರ್ಬೋದು.
ಓ ಹೋ ಹೆಲ್ಮೆಟ್ ಇದು.
ಹಂಡ್ರೆಡ್ ಪರ್ಸೆಂಟ್ ಹೆಲ್ಮೆಟೇನೆ. ಖುಷಿ ಆಯ್ತಾ?
ಏ ಇದು ಯಾವ್ದಿದು? ನಾವು ನೋಡ್ಕೊಂಡ್ ಬಂದಿದ್ವಲ್ಲ ಆ ಹೆಲ್ಮೆಟ್ ಇದು.
ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ.
ಅಲ್ಲಿ ಒಂದು ಸ್ವಲ್ಪ ಕತ್ರಿ ಕೊಡ ಏನಾದ್ರು.
ಯಾವ್ದ್ರೊಳಗೆ?
ಇಲ್ಲಿ ಬಾ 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 ಬೇಡ ಬಾ. ಇದೇನಿದು? ಓ, ಇದು ಹೆಲ್ಮೆಟ್ ಒಳಗಡೆ ಹಾಕೋದು ಬಾಲೆಗಳವ.
ಎಸ್, ಇದು ಎಲ್ಲಿಂದ ತಂದಿರೋದು ಅಂತ ಏನಾದರೂ ಗೊತ್ತಾಯ್ತಾ?
ಓಹೋ,
ಗೊತ್ತಾಯ್ತು, ಎಲ್ಲಿ ಬಿಟ್ಟಿದ್ದಲ್ಲ ಅಲ್ಲಿ.
ಎಸ್, ನಾನು ನನ್ನ ಮಗ ಹೋಗಿದ್ವಿ.
ಇದೇನಿದು?
ಇದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿರೋದು. ಏನಕ್ಕೆ ಇಷ್ಟು ಬೇಗ ಗಿಫ್ಟ್ ಕೊಡ್ತಿದ್ದೀನಿ ಅಂದರೆ ರೀಸನ್ನು, ಇದು ಕ್ವಾಲಿಟಿ ಹೆಂಗಿದೆ ಗೊತ್ತಿಲ್ಲ, ಓಪನ್ ಮಾಡಿ ನೋಡಿ, ಇನ್ ಕೇಸ್ ಎನಿ ರಿಟರ್ನ್ ಇದ್ದರೆ ಮಾಡೋಣ ಅಂತ.
ಹಾ
ಇಲ್ಲಾಂದರೆ ನೆಕ್ಸ್ಟ್ ವೀಕೇ ಕೊಡ್ತಾ ಇದ್ದೆ.
ಓಕೆ, ಇದೇನಿದು ಇದು?
ಅಷ್ಟೆಲ್ಲ ರಿಸ್ಕ್ ತಗೋಬೇಡ, ಓಪನ್ ಮಾಡಿ ನೋಡ್ಬಿಡು.
ಓಪನ್ ಮಾಡಪ್ಪ ಒಂದು ನಿಮಿಷ.
ಇದೇನು ಬ್ಲೂ ಆರ್ಮರು ಚಿನ್ ಮೌಂಟಾ?
ಎಸ್
ಓ ಸೂಪರ್.
ಎ
ಹೆಲ್ಮೆಟ್ ನೋಡೋಣ ಬನ್ನಿ, ಹೆಲ್ಮೆಟ್ ಯಾವ ಥರ ತಂದಿದ್ದಾರೆ ಅಂತ ಹೇಳ್ಬಿಟ್ಟು. ಅವತ್ತು ನಾವು ಹೋಗಿದ್ದು ಹೆಲ್ಮೆಟ್ ತರೋಣ ಅಂತ ಹೇಳ್ಬಿಟ್ಟು ನಮ್ಮ ವೈಫು ನನಗೆ ಕಾಗೆ ಹಾರಿಸ್ಬಿಟ್ರು ಅನ್ಸುತ್ತೆ ಅವತ್ತು. ಸುಮ್ಮನೆ ಪ್ರೈಸ್ ಜಾಸ್ತಿ ಆಯಿತು ಅಂತೇಳಿ ಬೇಡ ಅಂತೇಳಿ ಕರ್ಕೊಂಬಂದ್ರು. ಇವತ್ತು ನೋಡಿದ್ರೆ ನನಗೆ ಸಡನ್ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಇದೇ ಇದ್ರೊಳಗಡೆ ಎಲ್ಲ ಇದೆಯಲ್ಲ, ಓ ಬಿಲ್ಲಾ?
ಎಸ್,
ಓಕೆ, ಬಿಲ್ಲೆಲ್ಲ ಬೇಡ,
ಬಿಸಾಕ್ ಬಿಲ್ಲ.
ಬಿಸಾಕ್ಬೇಕಂತೆ.
ಬಿಲ್ಲಲ್ಲಿತ್ತೆ.
ಆಕ್ಸರ್ ಹೆಲ್ಮೆಟು. ಬನ್ನಿ ಬಾಯ್ಸ್, ನಮ್ಮ ವೈಫ್ ಗಿಫ್ಟ್ನ ನಿಮ್ಮ ಎದುರುಗಡೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಓ ಹೋ ಹೋ,
ನೀನು ಇಷ್ಟಪಟ್ಟಿದ್ದಿದೆ ತಾನೇ ಅವತ್ತು?
ಹೌದು, ಸೇಮ್ ಕಲರು.
ಇಷ್ಟ ಆಯ್ತಾ?
ಓ ಆ ಸೂಪರ್.
ಉಯ್ ಉಯ್
ಅಪ್ಪಾಜಿ ಅದು ಬೇಕಣಪ್ಪಾಜಿ.
ಇವರು ಹೆಲ್ಮೆಟ್ ನೋಡೋ ಖುಷಿಲಿದ್ರೆ, ಇವರು ನನಗೆ ಬಾಕ್ಸ್ ಸಿಕ್ಕಿದೆ ಅಂತ ಖುಷಿಯಾಗಿದ್ದಾರೆ ಆಟ ಆಡೋಕ್ಕೆ. ಇವರಿಗೆ ಬಾಕ್ಸ್ ಬೇಕಂತೆ, ಇವರಿಗೆ ಹೆಲ್ಮೆಟ್ ಬೇಕಂತೆ.
ಇಲ್ಲ ಅಪ್ಪಾಜಿ, ಆ ಬಾಕ್ಸ್ ಕೂಡ ಬೇಕು. ಯಾಕೆಂತಂದ್ರೆ ಈಗ ಸಡನ್ ಆಗಿ ಇದು ಯೂಸ್ ಮಾಡಲ್ಲ. ನಂದು ಇನ್ನೊಂದು ಇದೆ ವೇಗ ಹೆಲ್ಮೆಟು, ಅದನ್ನ ಯೂಸ್ ಮಾಡ್ತಾ ಇರ್ತೀನಿ.
ತಗ ತಲೆಬೇಕಿಟ್ಕ.
ಅದ ಅಲ್ಲ ಕಣಪ್ಪಾಜಿ, ಅದಕ್ಕೆ ನೆಕ್ಸ್ಟ್ ಇದೆಲ್ಲ ಈಗ ಯೂಸ್ ಮಾಡಲ್ವಲ್ಲ, ಇದನ್ನ ಅದ್ರೊಳಗಡೆ ಹಾಕಿ ಇಡೋಣ ಅಂತ.
ಹಾ
ಬನ್ನಿ ಬಾಯ್ಸ್, ಹೆಲ್ಮೆಟ್ ನನಗೆ ಈ ಕಲರ್ ಸಖತ್ ಇಷ್ಟ ಆಯ್ತು. ಇದು ಏನಂದ್ರೆ ಈ ಕಲರ್ ಈ ಬಿ ಎಂ ಡಬ್ಲ್ಯೂದಲ್ಲಿ ಸೇಮ್ ಇದ ಇದೇ ತರ ಹೆಲ್ಮೆಟ್ ಇದೆ ಒಂದು. ಹಂಗಾಗಿ ನನಗೆ ಈ ಕಲರ್ ಸಖತ್ ಇಷ್ಟ ಆಯ್ತು. ಅವತ್ತು ನಮ್ಮ ವೈಫು ಪ್ರೈಸ್ ಜಾಸ್ತಿ ಆಯ್ತು ಬೇಡ ಬಾ ಅಂತೇಳಿ ಕರ್ಕೊಂಬಂದಿದ್ರು. ಆದ್ರೆ ಹಿಂಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ಗೊತ್ತಿರ್ಲಿಲ್ಲ. ಲಾಸ್ಟ್ ಇಯರ್ ಹಿಂಗೇನೆ ನಾವೊಂದು ಐದ್ ಸಾವಿರ ಜಾಕೆಟ್ ತಗೋಣ ಅಂತ ಹೋಗಿದ್ದು, ಅದ್ ನೋಡಿದ್ರೆ ಹನ್ನೊಂದ್ ಸಾವಿರ ಆಯ್ತು. ಏ ಇರ್ಲಿ ನಾನು ಕೊಡ್ತೀನಿ ಅಂತೇಳಿ ಕೊಡ್ಸಾದ್ಮೇಲೆ ಹೇಳಿದ್ರು ಇದು ನಿನ್ ಬರ್ತಡೇ ಗಿಫ್ಟ್ ಅಂತ. ಈ ಸಲ ನೋಡಿದ್ರೆ ಮುಂಚೆನೆ ಪ್ಲಾನ್ ಮಾಡ್ಕೊಂಡು ತಗೊಂಬಂದು ಇಟ್ಟಿದ್ದಾರೆ. Thank you so much.
Thank you.
Full excitement ಆಗಿದ್ದೀನಿ. ಹೆಲ್ಮೆಟ್ ಯಾವ ಥರ ಇದೆ ಹಾಕೊಂಡು ನೋಡೋಣ. ವಾವ್,
ಟೈಟ್ ಆಗ್ತಿದ್ಯಾ?
ಎಸ್.
ಏ ಇಲ್ಲ, ಇಷ್ಟು ಹಿಂಗೆ ಇರ್ಬೇಕು ಹೆಲ್ಮೆಟ್. ವಾವ್, ಕರೆಕ್ಟಾಗಿದೆ ನೋಡಿ, ಹೆಂಗಿದೆ ನೋಡಿ ಬಾಯ್ಸ್, ಹೆಂಗಿದೆ ನೋಡಿ. ಇದ್ರ ಮೇಲೆ ಇದೇನು ನಾನು ಒಂದು ಸೆಕೆಂಡ್, ಇದ್ರ ಮೇಲೆ ಇದೆಲ್ಲ ಕವರ್ ಇದೆಯಲ್ಲ, ಇದು ತೆಗ್ದಿಲ್ಲ ನಾನು. ಇನ್ನು ಸ್ವಲ್ಪ ದಿವಸ ಹೋಗ್ಲಿ, ಆಮೇಲೆ ತೆಗಿತೀನಿ. ಈಗ ಸಡನ್ನಾಗೆಲ್ಲ ತೆಗಿಯಲ್ಲ. ನೋಡಿ, ಒಂದು ರೌಂಡ್ ಹಾಕ್ತೀನಿ, ಹೆಂಗೇನೆ ಹೆಂಗ್ ಕಾಣುತ್ತೆ ನೋಡ್ಬಿಡಿ. ಓ ಮಸ್ತಾಗಿದೆ ಮಾತ್ರ ಹೆಲ್ಮೆಟ್. ನಾನು ಯೂಸ್ ಮಾಡ್ತಿದ್ದು ಇವಾಗ ವೇಗ ಹೆಲ್ಮೆಟ್, ಅದು ಒಂದೂವರೆ ಸಾವಿರ ಅಷ್ಟೇನೆ. ಇದಕ್ಕೆ ಪ್ರೈಸ್ ಜಾಸ್ತಿ ಆಯ್ತು ಅಂತ ನಾನು ಬಿಟ್ಟು ಬಂದಿದ್ದೆ. ಅವರು ನಾಲ್ಕೂವರೆನ ಐದನ ಹೇಳಿದ್ರು ಅಂತ ಮತ್ತೇನು ಡಿಸ್ಕಷನ್ ಮಾಡಕ್ ಹೋಗ್ಲಿಲ್ಲ, ಬಿಟ್ಟು ಬಂದಿದ್ದೆ. ಇವರು ಎಷ್ಟು ಕೊಟ್ಟಿದ್ದಾರೆ ಏನು ಅಂತ ಗೊತ್ತಿಲ್ಲ. ನೋಡಿ ಪ್ರೈಸ್ ಪ್ರೈಸ್ ಇಂದು ಆಮೇಲೆ ಇರ್ಲಿ, ಬಟ್ ಗಿಫ್ಟ್ ಅಂತ ತಗೊಂಬಂದಿದ್ದಾರೆ.
ಹೇಳಲ್ಲ.
ಪ್ರೈಸ್ ಎಲ್ಲ ಕೇಳೋದ್ ಬೇಡ. ಹೆಲ್ಮೆಟ್ ನೋಡಿ ಹಿಂಗಿದೆ. ಇವಾಗ ಈ ಹೆಲ್ಮೆಟ್ ಇಲ್ಲಿ ಸಪ್ರೇಟ್ ಆಗಿ ಇಟ್ಬಿಡೋಣ. ಇವಾಗ ಇದೇನು ಆಗುತ್ತೆ, ಇದು ಇದು ಎಕ್ಸ್ಪೆಂಡ್ ಆಗುತ್ತಲ್ಲ, ಇದ್ರದ್ದೆಲ್ಲ ಏನ್ ಸಮಸ್ಯೆ ಇಲ್ಲ. ಇದು ಬ್ಲೂ ಆರ್ಮರ್, ಇದು ಹೆಂಗ್ ಗೊತ್ತಾಯ್ತು ನಿನಗೆ ಇದು?
ನೀನ್ ಅವತ್ತು ಹುಡುಕ್ತಿದ್ದಲ್ಲ ಫ್ಲಿಪ್ಕಾರ್ಟಲ್ಲಿ, ಸುಮ್ಮನೆ ನೋಡಿದ್ದೆ.
ಹಾ,
ನೀನ್ ಬುಕ್ ಮಾಡೋಕ್ಕಿಂತ ಮುಂಚೆ ನಾನೇ ಬುಕ್ ಮಾಡಿಬಿಡೋಣ ಅಂತ ಬುಕ್ ಮಾಡಿದೆ. ಬಟ್ ನಂಗೂ ಗೊತ್ತಿಲ್ಲ ಕ್ವಾಲಿಟಿ ಹೆಂಗಿದೆ ಅಂತ.
ಈ ಬ್ಲೂ ಆರ್ಮರ್ ಕ್ವಾಲಿಟಿ ಚೆನ್ನಾಗೇ ಇರುತ್ತೆ ಮಾತ್ರ. ಇದರಲ್ಲಿ ಫ್ಲಿಪ್ಕಾರ್ಟ್ ಅಲ್ಲಿ ಅಮೆಝಾನ್ ಅಲ್ಲಿ ಔಟ್ ಆಫ್ ಸ್ಟಾಕ್ ಅಂತ ತೋರಿಸ್ತಾ ಇತ್ತು. ಇವ್ರು ಹೆಂಗೆ ತರಿಸಿದಾರೆ ನನಗಂತೂ ಗೊತ್ತಿಲ್ಲ. ಬನ್ನಿ ಫಸ್ಟ್ ಓಪನ್ ಮಾಡಿ ನೋಡೋಣ. ಫಸ್ಟು
ಅಪ್ಪ, ಇದು ಬೇಕಾ?
ಇದು ನಿನಗೆ ಕೊಡ್ತೀನಿ.
ಅಲ್ಲ, ಈ ಕವರು ಬೇಕು, ಕಟಕ್ ಕಟಕ್ ಕಡ್ಸಕ್ಕೆ
ಕವರ್ ನಿಂಗೇನಕ್ಕೆ ಕಟಕ್ ಕಟಕ್ ಅನ್ಸಕ ತಗೊಂಬಿಡಪ್ಪ.
ಹಂಗೆ.
ಅವರು ಪ್ರಾಡಕ್ಟ್ ನೋಡಿ ಖುಷಿ ಆಗ್ತಾ ಇದ್ರೆ, ಇವರು ನನಗೆ ಆಟ ಆಡೋಕೆ ಸಿಗ್ತಿದೆ ಅಂತ ಖುಷಿ ಆಗ್ತಿದ್ದಾರೆ.
ಏಯ್,
ನೋಡಿ, ಇದಕ್ಕೆ ಈ ಈ ಥರ ಫಿಟ್ ಆಗುತ್ತೆ. ಬಟ್ ಇದಕ್ಕೆ ಇದಕ್ಕೆ ಸಪ್ರೇಟಾಗೆ ಒಂದು ಮೋಟರ್ ಲ್ಯಾಗಿಂಗ್ ಸೆಟಪ್ನ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಓ ಇವತ್ತು ನೋಡಿ, ಇವತ್ತು ನಾನು ಡ್ಯೂಟಿ ಮುಗಿಸ್ಕೊಂಡ್ ಬಂದಿದ್ದು ನೈಟ್ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ಬೇಜಾರಿತ್ತು. ನಾನು ಆ್ಯಕ್ಚುಲಾಗಿ ಇಷ್ಟು ಲೇಟಾಗಿ ಬರಲ್ಲ ಡ್ಯೂಟಿಯಿಂದ, ಬೇಗನೆ ಬಂದ್ಬಿಡ್ತೀನಿ. ಆದರೆ ಇವತ್ತು ಬರ್ತಾ ಏನೋ ಒಂಥರ ಬೇಜಾರಿತ್ತು, ಲೇಟ್ ಆಯ್ತಲ್ಲ ಅಂತ ಮೂಡ್ ಆಫ್ ಆಗ್ಬಿಟ್ಟಿತ್ತು. ಮನೆಗೆ ಬಂದ ತಕ್ಷಣ ಈ ಸರ್ಪ್ರೈಸ್ ಇಂದ ಖುಷಿ ಆಗೋಯ್ತು ನನಗೆ. ಓಕೆ ಫ್ರೆಂಡ್ಸ್, ಈ ಸರ್ಪ್ರೈಸ್ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ C K M Naveen YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.
ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, take
Bye
Bye
care.
bye.
bye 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 bye.